ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಡಿಸೆಂಬರ್ ಇಪ್ಪತ್ತಾರರ ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆಗೆ ಮೂರು ಗಂಟೆಗಳ ಕಾಲ ಪ್ರಚಂಡ ರಾವಣ ನಾಟಕ ಪ್ರದರ್ಶನಗೊಳ್ಳಲಿದೆ ಎಂದು ಜಿಲ್ಲಾ ಕನ್ನಡ ರಂಗಭೂಮಿ ಕಲಾವಿದರ ಸಂಘದ ಅಧ್ಯಕ್ಷ ಜಗದೀಶ್ ರಾಮಘಟ್ಟ ಗೊರೂರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ರಂಗಕರ್ಮಿ ಹಾಗೂ ಕೀರ್ತನಾಕಾರರಾದ ದಿವಂಗತ ಡಾಕ್ಟರ್ ರಂಗಪ್ಪ ದಾಸ್ ಸ್ಮರಣಾರ್ಥ ಹಾಸನ ಜಿಲ್ಲಾ ಕನ್ನಡ ರಂಗಭೂಮಿ ಕಲಾವಿದರ ಸಂಘದ ವತಿಯಿಂದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಕನ್ನಡ ಚಲನಚಿತ್ರದಲ್ಲಿ ನಟ ಭಯಂಕರ ಎಂದು ಖ್ಯಾತಿಗಳಿಸಿದ ದಿವಂಗತ ವಜ್ರಮುನಿ ಅಭಿನಯಿಸಿದ ಪ್ರಚಂಡ ರಾವಣ ನಾಟಕವನ್ನು ಕಲಾವಿದರು ಅಭಿನಯಿಸಲಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಕರ್ನಾಟಕ ರಂಗಭೂಮಿ ಕಲಾವಿದರ ಸಂಘದ ಗೌರವಾಧ್ಯಕ್ಷ ಗೋವಿಂದೇಗೌಡ ಕಾರ್ಲೆ, ಸದಸ್ಯರಾದ ಕೆಜಿ ಈಶ್ವರಪ್ಪ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ವೇದ ಹಾಸನ್, ನಿರ್ದೇಶಕರಾದ ವೀರಭದ್ರಾಚಾರ್, ನಿರಂಜನ್ ಹಂಚೂರು ಹಾಗೂ ಇತರರು ಉಪಸ್ಥಿತರಿದ್ದರು.
ಅಧ್ಯಕ್ಷರಂತ ಕಾರ್ಲ ಗೋವಿಂದೇಗೌಡರ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮದ ಉದ್ದೇಶ ಕಾರ್ಯಕ್ರಮದ ಉದ್ದೇಶ ಎಲ್ಲ ಶಿಷ್ಯಂದರು ಹಾಸನ ಜಿಲ್ಲೆಯಲ್ಲಿ ಪಾಲ್ಗೊಂಡು ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ನಮ್ಮ ಗುರುಗಳ ಹೆಸರಿಗೆ ಒಂದು ಸ್ಮರಣೆಯನ್ನು ಸಲ್ಲಿಸಿ, ಅವರು ಸಲ್ಲಿಸುವ ಸಲ್ಲಿಸಿರುವ ಒಂದು ಸೇವೆಯನ್ನು ಗುರುತಿಸಿ ಅವರಿಗೆ ಮರಣೋತ್ತರ ಜಿಲ್ಲಾ ಸಂಘದಿಂದ ಪ್ರಶಸ್ತಿಯನ್ನು ನೀಡಿ ಅವ್ರಿಗೆ ಒಂದು ಸಮಾಜದಲ್ಲಿ ಏನು ಒಂದು ಉನ್ನತ ಗೌರವ ಪಡ್ಕೊಂಡಿದ್ರು ಅದನ್ನು ಸ್ಮರಿಸಬೇಕು ಅಂತ ನಾವೆಲ್ಲ ಇವತ್ತು ಬಯಸಿ ಒಂದು ಹೆಚ್ಚು ಮಟ್ಟದಲ್ಲಿ ಕಲಾವಿದರನ್ನ ಆಹ್ವಾನಿಸ್ತಾ ಇದ್ದೀವಿ. ಅದರಿಂದ ಎಲ್ಲ ಕಲಾವಿದರು, ಕಲಾ ಪೋಷಕರು, ರಂಗಪ್ಪದಾಸರವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಈಗ ಪ್ರಚಂಡ ರಾವಣದ ವಿಶೇಷತೆ ಏನೆಂದರೆ, ಈ ರಾವಣ ಈ ಪ್ರಚಂಡ ರಾವಣ ಎಂಬುದು ಒಂದು ಮೂರು ಗಂಟೆ ಅವಧಿಯಲ್ಲಿ ಒಂದು ಚಲನಚಿತ್ರ ಶೈಲಿಯಲ್ಲಿ ಬರುತ್ತೆ. ಚಲನಚಿತ್ರನೇ ಆಗಿತ್ತು. ಕಣಗಲ್ ಶಾಸ್ತ್ರಿಯವರ ದಿವಂಗತ ಕಣಗಲ್ ಶಾಸ್ತ್ರಿಯವರ ವಿರಚಿತ ಇದ್ದಂಥ ಈ ನಾಟಕ ಒಂದು ಸುಂದರ ಪೌರಾಣಿಕ ಚಲನಚಿತ್ರ ಆಗಿತ್ತು. ಆ ಚಲನಚಿತ್ರದಲ್ಲಿ ವಜ್ರಮುನಿಯವರಿಗೆ ಹೆಸರು ತಂದುಕೊಟ್ಟಂತ ಒಂದು ಸಿನಿಮಾ ಸಿನಿಮಾ ಇದು. ಇದರಲ್ಲಿ ನಟಭಯಂಕರ ಎಂದು ಪ್ರಖ್ಯಾತಿಯನ್ನು ಗಳಿಸಿರ್ತಾರೆ ವಜ್ರಮುನಿಯವರು. ಅಂತ ಒಂದು ಅದ್ದೂರಿ ಚಲನಚಿತ್ರವನ್ನ ಇವತ್ತು ನಾಟಕದ ಪೌರಾಣಿಕ ನಾಟಕದ ರೂಪಾಂತರ ನಾವು ಹಾಸನದಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಗುರುಗಳು ಸುಮಾರು ಇಪ್ಪತ್ತೈದು ಪ್ರಯೋಗಗಳನ್ನ ಮಾಡಿದರು ರಾಜ್ಯಾದ್ಯಂತ. ಇದು ಇಪ್ಪತ್ತಾರನೇ ಪ್ರಯೋಗ. ಅತ್ಯಂತ ಯಶಸ್ವಿಯಾಗಿ ಇಪ್ಪತ್ತೈದು ನಾಟಕಗಳನ್ನ ಕೊಟ್ಟಿದ್ರು. ಅವರ ಹೆಸರಿನಲ್ಲಿ, ಅವರ ಆಶೀರ್ವಾದದಿಂದ ಇವತ್ತು ನಾವು ಈ ನಾಟಕನ ಮಾಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ಎಲ್ಲ ಕಲಾವಿದರು ಆಗಮಿಸ್ಬೇಕಂತ ವಿನಂತಿಸ್ತಾ ಇದ್ದೀವಿ. ಏನು ಮಾತಾಡ್ತೀರಾ?
ಸಾಕಲ್ಲ ಅಷ್ಟೇ ತಾನೆ.
ಹ್ಞೂ.